ಶುಭೋದಯ ಎಲ್ಲರಿಗೂ ನನ್ನ ತುಂಬ ಹೃದಯದ ವಂದನೆಗಳು. ಇನ್ನು ಮುಂದೆ ಇದೇ ರೀತಿ ನನ್ನ ಒಂದು ಚಾನಲನ್ನು ಆಧರಿಸಿ, ಅಭಿಮಾನಿಸಿ, ನನ್ನನ್ನು ಆಶೀರ್ವದಿಸಬೇಕಾಗಿ ನಿಮ್ಮಲ್ಲಿ ಸವಿನಯ ಪ್ರಾರ್ಥನೆಯನ್ನು ಮಾಡುತ್ತಿದ್ದೇನೆ. ಹಿಂದಿನ ಸಂಚಿಕೆಯ ಮುಂದುವರೆದ ಭಾಗವನ್ನು ಈ ಮುಂದೆ ಇನ್ನು ಮುಂದೆ ನೋಡೋಣ. ಏನಾದರೂ ಲೋಪದೋಷಗಳಿದ್ದಲ್ಲಿ ದಯವಿಟ್ಟು ಕ್ಷಮಿಸಿ, ಅದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ಅದನ್ನು ಸರಿತಿದ್ದುಕೊಳ್ಳಲು ನಾನು ಪ್ರಯತ್ನಿಸುತ್ತೇನೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್.
ರೈತ ಒಬ್ಬ ರೈತ ಜೀವನ ಮಾಡ್ಬೇಕಾದ್ರೆ ಅವನ ಮೊದಲನೇ ಅಂಶ ಏನಪ್ಪ ಅಂತಂದರೆ ನೀರಾವರಿ, ಏತ ನೀರಾವರಿ ಅಂತ ಕರೀತಾರೆ ಅದನ್ನು. ನೋಡಿ ಅಲ್ಲಿ ತೋರಿಸಿದ್ದಾರೆ, ಇಬ್ಬರು ಮಕ್ಕಳು ಮೇಲೆ ಹತ್ತಿ ತುಳಿತಾ ಇರ್ತಾರೆ, ಅಲ್ಲಿಂದ ನೀರು ಹೋಗ್ತಾ ಇರ್ತದೆ. ರೈತ ಉಳ್ತಾ ಇದ್ದಾನೆ, ಬಿತ್ತನೆ ಆಗ್ತಾ ಇದ್ದಾನೆ, ಪೈರನ್ನು ನಾಟಿ ಮಾಡ್ಕೊಂಡಿದ್ದಾರೆ. ಅನಂತರ ಅದನ್ನು ಕಿತ್ತು ನಾಟಿ ಮಾಡ್ತಾರೆ, ಅಲ್ಲಿಂದ ಬಂದಿರತಕ್ಕಂಥ ಬೆಳೆಯನ್ನು ಕೊಯ್ಲು ಮಾಡ್ತಾರೆ, ಅದನ್ನೆಲ್ಲ ಕಣಕ್ಕೆ ಹಾಕಿ ಶುಭ್ರ ಮಾಡ್ತಾರೆ. ಅಲ್ಲಿಂದ ಮೂಟೆಗೆ ಹಾಕ್ಕೊಂಡು ಬಂಡಿಯಲ್ಲಿ ಹೋಗ್ತಾರೆ, ಅದನ್ನು ಮನೆಗೆ ಸಾಗಿಸ್ಕೊಂಡು ಹೋಗ್ತಾರೆ. ಇದು ಆ ರೈತನ ಚಿತ್ರಣ. ಇಡೀ ಜೀವನವನ್ನು, ರೈತನ ಒಂದು ಇಡೀ ಜೀವನ ಹೇಗಿರುತ್ತೆ ಅನ್ನೋದನ್ನು ಸೂಚಿಸ್ಕೊಟ್ಟಿದೆ ಆ ಒಂದು ಚಿತ್ರಣ. ಅಲ್ಲಿಂದ ನೆಕ್ಸ್ಟು ಬ್ರಹ್ಮೋತ್ಸವ ತಿರುಪತಿಯಲ್ಲಿ ಆ ಲಾಸ್ಟು ಆ ಲಾಸ್ಟಲ್ಲಿ ನಾವು ಬ್ರಹ್ಮೋತ್ಸವವನ್ನು ಇಟ್ಟಿದ್ದೀವಿ. ಆ ಕಡೆ ಲಾಸ್ಟಮ್ಮ, ಅಲ್ಲಿ ಆ ಲಾಸ್ಟ್ ಅದು ಬ್ರಹ್ಮೋತ್ಸವ. ಅದು ಬ್ರಹ್ಮೋತ್ಸವ ತಿರುಪತಿಯಲ್ಲಿ ಈ ಒಂದು ದಸರಾ ಟೈಮಲ್ಲಿ ಬ್ರಹ್ಮೋತ್ಸವಗಳು ನಡೆಸುತ್ತೆ. ದಿನಕ್ಕೊಂದು ವಾಹನದ ಮೇಲೆ, ಗರುಡ ವಾಹನ, ಇದು ಏನು ಕುದುರೆ ಮೇಲೆ, ಆನೆ ಮೇಲೆ, ಈ ರೀತಿ ಅನೇಕ ಶೇಷ ವಾಹನ, ಹೀಗೆ ಅನೇಕ ವಾಹನಗಳನ್ನು ಇಟ್ಟು ದೇವರನ್ನು ಮೆರವಣಿಗೆ ತೆಗಿತಾರೆ. ಆ ಬ್ರಹ್ಮೋತ್ಸವ ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ, ಅಲ್ಲಿ ಜನಗಳೆಲ್ಲ ಕೂಡ ಅದರಲ್ಲಿ ಭಾಗಿಯಾಗಿರ್ತಾರೆ. ಬರೀ ಬ ವಿಪರೀತವಾದಂತಹ ಜನಸಂದಣಿ ಆ ಒಂದು ಟೈಮಲ್ಲಿ ಅಲ್ಲಿ ಕಾಣಿಸುತ್ತೆ ಬ್ರಹ್ಮೋತ್ಸವದಲ್ಲಿ. ನೆಕ್ಸ್ಟ್ ಬಂದು ರಾಮಾಯಣದ ಅರ್ಧ ಭಾಗವನ್ನು ನಾವಿಲ್ಲಿ ಕಾಣ್ಬೋದು. ಒಂದನೇದಾಗಿ ಅಹಲ್ಯ ಶಾಪ ವಿಮೋಚನೆ. ರಾಮ ವಿಶ್ವಾಮಿತ್ರ ಬಂದು ದಶರಥನನ್ನು ಕೇಳ್ತಾನೆ, ನಿನ್ನ ಮಗನನ್ನು ನನ್ನ ನನ್ನ ಜೊತೆ ಕಳಿಸು, ಅವರ ಅವರ ಅವರಿಗೆ ಅವರಿಂದ ನನಗೆ ಸಹಾಯ ಬೇಕು, ಮಾರೀಚ ಅನ್ನತಕ್ಕಂತಹ ರಾಕ್ಷಸಿ ನನಗೆ ತೊಂದರೆ ಕೊಡ್ತಾ ಇದ್ದಾಳೆ, ನನ್ನ ಯಜ್ಞಗಳ ಯಾಗಾದಿಗಳಿಗೆಲ್ಲ ತೊಂದರೆ ಆಗ್ತಾಯಿದೆ, ನಾನೇ ಆ ಕೆಲಸ ಮಾಡ್ಬೋದು, ಆದರೆ ನಾನು ಈ ಒಂದು ಯಾಗವನ್ನು ಮಾಡೋದ್ರಿಂದ ನಾನು ಆ ಕೆಲಸ ಮಾಡೋಕ್ಕಾಗ್ತಾಯಿಲ್ಲ, ನಿನ್ನ ಮಕ್ಕಳನ್ನು ಕಳಿಸು ಅಂತ ಕೇಳ್ತಾನೆ. ಆಗ ದಶರಥ ಪುತ್ರ ವ್ಯಾಮೋಹದಿಂದ ಕಳಿಸೋಕೆ ಒಪ್ಕೊಳ್ಳಲ್ಲ. ಆದರೆ ಆ ವಾಲ್ಮೀಕಿ ಅವ್ರಿಗೆ ಹೇಳ್ತಾರೆ, ಇಲ್ಲ ಕಳಿಸು, ನಿನ್ನ ಮಕ್ಕಳನ್ನು ಆ ಒಂದು ವಿಶ್ವಾಮಿತ್ರನ ಜೊತೆ ಕಳಿಸೋದ್ರಿಂದ ಅಮೃತ ಕಳಶವನ್ನು ಕಾಪಾಡಿದಷ್ಟು ಕ್ಲೀನಾಗಿ ಅವ್ರು ನಿನ್ನ ಮಕ್ಕಳನ್ನು ಸುರಕ್ಷಿತವಾಗಿ ತಂದು ಕೊಡ್ತಾರೆ. ವಿಶ್ವಾಮಿತ್ರ ಸಾಮಾನ್ಯನಲ್ಲ, ಅವ್ರ ಜೊತೆ ಕಳಿಸೋದ್ರಿಂದ ನಿನ್ನ ಮಕ್ಕಳಿಗೆ ಯಾವುದೇ ರೀತಿ ತೊಂದರೆ ಇಲ್ಲ ಅಂತ ಕಳಿಸ್ಕೊಡ್ತಾರೆ. ಆ ರೀತಿ ಕರ್ಕೊಂಡು ಹೋದಂತಹ ರಾಮ ಲಕ್ಷ್ಮಣರನ್ನು ಆ ಒಂದು ತಾಟ ತಾಟಕಿಯನ್ನು ಕೊಲ್ತಾರೆ. ಮಾರೀಚ ಸುಬಾಹುಗಳನ್ನು ಕೂಡ ಆ ಒಂದು ಇದರಲ್ಲಿ ಯುದ್ಧದಲ್ಲಿ ಸೋಲಿಸ್ತಾರೆ. ಈಗ ಆ ಬರ್ತಾ ದಾರಿಯಲ್ಲಿ ಅವರಿಗೆ ಅನೇಕ ಶಸ್ತ್ರಾಸ್ತ್ರಗಳನ್ನು ದಾನ ಮಾಡ್ತಾನೆ ವಿಶ್ವಾಮಿತ್ರ. ಅದರಲ್ಲಿ ಒಂದು ಅವರಿಗೆ ಅನ್ನ ಆಹಾರಗಳ ಬಾಧೆ ಇಲ್ಲದಿರ, ಅಂದರೆ ಎಷ್ಟು ದಿನ ಇದ್ದರೂ ಅವರಿಗೆ ದಾಹ ಆಗಲ್ಲ, ಎಷ್ಟು ದಿನ ಇದ್ದರೂ ಊಟ ಬೇಕು ಅಂತ ಅನಿಸಲ್ಲ, ಅಂತಹ ಮಹಾ ಮಂತ್ರವನ್ನು ಕೂಡ ಅವ್ರಿಗೆ ಕೊಡ್ತಾರೆ ವಿಶ್ವಾಮಿತ್ರ. ಆ ರೀತಿ ದಾರಿಯಲ್ಲಿ ಬರ್ಬೇಕಾದ್ರೆ ಒಂದು ಕಲ್ಲು ಇರುತ್ತೆ, ರಾ ರಾಮ ನಿನ್ನ ಪಾದಸ್ಪರ್ಶದಿಂದ ಇದಕ್ಕೆ ವಿಮುಕ್ತಿಯನ್ನು ಕೊಡಿ ಅಂತ ಹೇಳಿ ಆ ಒಂದು ಅಹಲ್ಯೆಗೆ ಗೌತಮಿಯ ಹೆಣ್ ಹೆಂಡತಿ ಆಕೆ ಆಕೆಯ ಒಂದು ಶಾಪ ವಿಮೋಚನೆಯನ್ನು ಮಾಡಿಸ್ತಾರೆ ವಿಶ್ವಾಮಿತ್ರ. ಅದನ್ನು ಅಲ್ಲಿ ಕೊಟ್ಟಿದ್ದಾರೆ. ನೆಕ್ಸ್ಟು ಈ ಒಂದು ರಾಮ ಪಟ್ಟಾಭಿಷೇಕ ಅಂತ ಅಂದ್ಕೊಂಡಾಗ ಕೈಕೇಯಿ ಒಪ್ಕೊಳ್ಳಲ್ಲ. ಆಗ ನಡೆದಂತಹ ತರ್ಕಶ ಇದರಲ್ಲಿ ತರ್ಕದಿಂದಾಗಿ ರಾಮ ಕಾಡಿಗೆ ಹೋಗೋದಕ್ಕೆ ಸಿದ್ಧವಾಗ್ತಾನೆ. ಆಗ ಅವನನ್ನು ಕರ್ಕೊಂಡೋದಂಥವನು ಗುಹಾ ಗುಹಾ ಅನ್ನತಕ್ಕಂತಹ ಒಬ್ಬ ನಾವಿಕ. ಆ ಕಾಲಕ್ಕೇನೆ ಹಡಗುಗಳಿತ್ತು ಅನ್ನೋದಕ್ಕೆ ಸಾಕ್ಷ್ಯ ಅದು. ಆ ಗುಹಾ ಇವರಿಬ್ಬರನ್ನು ಕರ್ಕೊಂಡು ಆ ಕಡೆಗೆ ಹೋಗ್ತಾನೆ. ಆ ಒಂದು ಚಿತ್ರಣ ಅಲ್ಲಿದೆ. ಅಲ್ಲಿಂದ ಇವರು ವನವಾಸಕ್ಕೆ ಹೋಗಿದ್ದಾರೆ ಅನ್ನೋ ಸತ್ ಸತ್ಯ ಭರತನಿಗೆ ಗೊತ್ತಿಲ್ಲ. ಅವ್ರ ತಾತನ ಮನೆಯಲ್ಲಿದ್ದಂತಹ ಭರತನಿಗೆ ವಿಷಯ ಗೊತ್ತಾದಾಗ ಅವನು ಬಂದು ತನ್ನ ತಾಯಿಗೆ, ನೀನು ತಪ್ಪು ಮಾಡಿದೆ, ನಾನು ಅಣ್ಣನನ್ನು ಕರ್ಕೊಂಡು ಬರ್ತೀನಿ ಅಂತ ಹೋಗಿ ಆ ರಾಮನನ್ನು ಕೇಳ್ತಾನೆ. ಅಣ್ಣ, ನಾನು ರಾಜ್ಯಕ್ಕೆ ಒಡೆಯನಲ್ಲ, ನಿನ್ನ ಸಿಂಹಾಸನ ನೀನೇ ಪಡ್ಕೋ ಬಾ, ಹಿಂದಕ್ಕೆ ಬಾ ಅಂತ ಕರೆದ್ರೆ ಕಾರಣಾಂತರಗಳಿಂದ ನನಗೆ ಈ ರೀತಿ ಆಗಿದೆ, ಇದಕ್ಕೂ ಒಂದು ಕಾರಣ ಇರುತ್ತೆ, ಬೇಡ, ನೀನು ನನ್ನ ರಾಜ್ಯವನ್ನು ನೀನೇ ಆಳು, ಪರವಾಗಿಲ್ಲ ಅಂತ ಹೇಳಿದಾಗ ಭರತ ಅವರ ಪಾದುಕೆಗಳನ್ನು ತೆಗೆದುಕೊಂಡೋಗಿ ಸಿಂಹಾಸನದ ಮೇಲೆ ಇಟ್ಟು ಅವರ ಹೆಸರಲ್ಲೇ ರಾಜ್ಯಭಾರವನ್ನು ಮಾಡ್ತಾ ಇದ್ದಾನೆ. ಅದರ ಚಿತ್ರಣ ಅಲ್ಲಿ ಕೊಟ್ಟಿದ್ದಾರೆ. ನೆಕ್ಸ್ಟು ಅಲ್ಲಿಂದ ಆಚೆಗೆ ಚಿತ್ರಕೂಟದಲ್ಲಿ ವಾಸ. ಇವರು ಚಿತ್ರಕೂಟ ಪರ್ವತಕ್ಕೆ ಪರ್ವತದ ಹತ್ರ ಬರ್ತಾರೆ. ಅಂದರೆ ಆ ಒಂದು ವನ, ಅವರ ಮನೆಯನ್ನು ಚಿತ್ರಕೂಟ ಅಂತ ಕರೀತಾರೆ. ಆ ಚಿತ್ರಕೂಟದಲ್ಲಿ ಇವರು ವಾಸವಾಗಿರ್ತಾರೆ. ಆ ಟೈಮಲ್ಲಿ ಶೂರ್ಪನಖಿ ಬರ್ತಾಳೆ, ರಾವಣನ ತಂಗಿ ಶೂರ್ಪನಖಿ. ಆಕೆ ರಾಮನ ಅಗಾಧವಾದಂತಹ ಸೌಂದರ್ಯವನ್ನು ನೋಡಿ ಆಕೆ ಮೋಹಿತಳಾಗಿ ಅವನನ್ನು ಮದುವೆ ಆಗೋದಕ್ಕೆ ಕೇಳ್ತಾಳೆ. ರಾವಣ ರಾಮ ಒಪ್ಪೋದಿಲ್ಲ. ನಾನು ಈಗ ಏಕಪತ್ನಿ ವ್ರತಸ್ಥನಾಗಿದ್ದೀನಿ, ನನಗೀಗಾಗಲೇ ಮದುವೆ ಆಗಿದೆ, ನನ್ನ ಹೆಂಡತಿ ಸೀತಾದೇವಿ, ನೀನು ಲಕ್ಷ್ಮಣನನ್ನು ಕೇಳು ಅಂತ ಕೇಳಿದಾಗ ಕೋಪಿಷ್ಠನಾದಂತಹ ಲಕ್ಷ್ಮಣ ಅವಳ ಕಿವಿ ಮೂಗುಗಳನ್ನು ಹರಿಸ್ತಾನೆ. ಆಗ ಶೂರ್ಪನಖಿ ವಿರೂಪಳಾಗ್ತಾಳೆ. ಶೂರ್ಪನಖಿ ಅಂದರೆ ಉದ್ದವಾದಂತಹ ಉಗುರುಗಳನ್ನು ಹೊಂದಿರತಕ್ಕಂಥವಳು ಅಂತ ಕರೀತಾರೆ ಅದನ್ನು, ಶೂರ್ಪನಖಿ ಅಂತ. ಮತ್ತು ಮೂಗು ಕೂಡ ಉದ್ದನೇ ಆಕೆಗೆ. ಅವನೇನು ಮಾಡ್ತಾನೆ, ಆ ಮೂಗು ಆ ಕಿವಿಗಳು ಎರಡನ್ನು ಕೊಯ್ದುಬಿಟ್ಟು ಅವಳನ್ನು ಕುರೂಪಿಯನ್ನಾಗಿ ತಯಾರು ಮಾಡ್ತಾನೆ. ಅದು ಚಿತ್ರಕೂಟದಲ್ಲಿ ಇರ್ತಕ್ಕಂಥದ್ದು. ಅಲ್ಲಿಂದ ಆಚೆಗೆ ಅಲ್ಲಿಂದ ಆಚೆಗೆ ಇವರು ರಾವಣ ಹಂಗೆ ಹೇಳ್ತಾಳಿಕೆ. ಆ ರಾವಣ ಸೀತೆಯನ್ನು ಅಪಹರಣ ಮಾಡ್ಕೊಳ್ಳೋದಕ್ಕೆ ಸಿದ್ಧನಾಗ್ತಾನೆ. ಆಗ ಮಾಯಾ ಜಿಂಕೆಯನ್ನು ಸೃಷ್ಟಿ ಮಾಡ್ತಾನೆ. ಆ ಮಾಯಾ ಜಿಂಕೆಯನ್ನು ನೋಡಿದಂತಹ ಸೀತೆ ಅದನ್ನು ಬೇಕು ಅಂತ ಕೇಳ್ತಾಳೆ. ರಾಮ ಏನೂ ಕೇಳದೇ ಇರ್ತಕ್ಕಂಥ ಸೀತೆ ಇದನ್ನು ಕೇಳದ್ಲಲ್ಲ ಅಂತ ಹೇಳಿ, ನೀನು ಇಲ್ಲೇ ಇರು ಅಂತ ಹೇಳಿ ಲಕ್ಷ್ಮಣನನ್ನು ಆಕೆ ಕಾವಲಿಟ್ಟು ಆ ಬಂಗಾರದ ಜಿಂಕೆಯನ್ನು ಹುಡ್ಕೊಂಡು ಹೋಗ್ತಾನೆ, ಮಾಯಾ ಜಿಂಕೆ. ಅದು ಸಾಯೋವಾಗ ಲಕ್ಷ್ಮಣ ಸೀತಾ ಅಂತ ಅರ್ಚಿ ಸತ್ತೋಗತ್ತೆ. ಅವನೇ ಆ ಮಾರೀಚ ಆ ವೇಷದಲ್ಲಿ ಬಂದಿರತಕ್ಕಂಥದ್ದು, ಅವನ ರಾಕ್ಷಸ. ಅದು ಸಂಹಾರ ಮಾಡಿದಾಗ ರಾಮನಿಗೆ ಗೊತ್ತಾಗತ್ತೆ, ಏನು ಅನ್ಕೊತಾರೋ ಏನಾಗಿದ್ದಾರೋ ಇವರು ಅಂತ ಗಾಬರಿ ಗಾಬರಿಯಾಗಿ ಬರ್ತಾ ಇರ್ತಾನೆ. ಲಕ್ಷ್ಮಣನನ್ನು ಸೀತೆ ನಾನಾ ಮಾತುಗಳಿಂದ ನಿಂದಿಸ್ತಾಳೆ. ಅದರಿಂದ ಆತ ಮೂರು ಗೆರೆಗಳನ್ನು ಹಾಕಿ ಗೆರೆಗಳನ್ನು ದಾಟಿ ಹೊರಗೆ ಬರಬೇಡ ಅಂತ ಹೇಳಿ ಮೂರು ಗೆರೆ ಹಾಕಿಬಿಟ್ಟು ಆ ಒಂದು ಸೀತೆಯನ್ನು ಅದ ಬಿಟ್ಟು ರಾಮನನ್ನು ಹುಡ್ಕೊಂಡು ಹೋಗ್ತಾನೆ. ಅಲ್ಲಿ ಆ ಸೀತಾಪಹರಣ ನೆರವೇರುತ್ತೆ. ಸೀತೆಯನ್ನು ರಾವಣ ತಗೊಂಡು ಹೋಗ್ಬಿಟ್ಟ. ಅಲ್ಲಿಂದ ಇವ್ರು ಕಿಷ್ಕಿಂಧ ಕಾಂಡಕ್ಕೆ ಬರ್ತಾರೆ. ಕಿಷ್ಕಿಂಧ ಕಾಂಡದಲ್ಲಿ ಸುಗ್ರೀವ ಇವ್ರಿಗೆ ತಗಲ್ಕೊಳ್ತಾನೆ. ಸುಗ್ರೀವ ಆ ರಾ ಹನುಮನ ಗು ಒಂದು ಯಜಮಾನ, ಹನುಮ ಅವನಿಗೆ ಮಂತ್ರಿ ಆಗಿರ್ತಾನೆ. ಹನುಮ ಇವರಿಬ್ಬರು ಬ ಮಾನವರು ಇದರಲ್ಲಿ ಬರ್ತಾ ಇರೋದನ್ನು ನೋಡಿ ಅವನು ಯಾರೋ ಗೂಢಚಾರರೇನೋ, ವಾಲಿಯ ಗೂಢಚಾರರೇನೋ ಅಂತ ಅನ್ಕೋತಾನೆ. ಅಲ್ಲ, ಆಗ ಅವನು ಗುರ್ತಿಡಿತಾನೆ ಇವರು ರಾಮ ಲಕ್ಷ್ಮಣರು ಅಂತ. ಅವನು ಹೇಳ್ತಾನೆ, ಸುಗ್ರೀವನಿಗೆ ಸಹಾಯ ಮಾಡಿದ್ದಾದರೆ ನಿನಗೆ ಸೀತೆಯ ಜಾಡನ್ನು ನಾವು ಹುಡ್ಕೊಡ್ತೀವಿ ಅಂತ ಹೇಳ್ತಾನೆ. ಆಗ ಸುಗ್ರೀವ ವಾಲಿಗೆ ಯುದ್ಧ ಆಗತ್ತೆ. ಅವರಿಬ್ಬರು ಒಂದೇ ಮ ಒಂದು ತಂದೆಯ ಮಕ್ಕಳಾಗಿರೋದ್ರಿಂದ ಇಬ್ಬರು ಅವರು ಬೇರೆ ಬೇರೆ ಆಗಿ ಗುರ್ತಿಡಿಯೋದು ಕಷ್ಟ ಆಗತ್ತೆ. ಆಗ ಸುಗ್ರೀವನಿಗೆ ಮಾಲೆಯನ್ನು ಹಾಕಿ ರಾಮನನ್ನು ಈ ಒಬ್ಬ ರಾ ರಾಮ ಕೊಲ್ತಾನೆ ಆ ವಾಲಿಯನ್ನು. ಆ ವಾಲಿ ಇವನಿಗೆ ಪರಮ ಭಕ್ತ, ನಾನು ನಿನಗೆ ಪರಮ ಭಕ್ತನು, ನನ್ನ ನಿನ್ನ ನನ್ನ ನಿನ್ನನ್ನೇ ಆಶ್ರಯಿಸ್ಕೊಂಡಿರ್ತಕ್ಕಂಥವನು, ನೀನೇ ನನ್ನನ್ನು ಕೊಂದೆ ಅಂತ ಹೇಳ್ತಾನೆ. ಆಗ ಹೇಳ್ತಾನೆ ಅವನು, ರಾಮ ಇವನಿಗೆ ಒಂದು ವರವನ್ನು ಕೊಡ್ತಾನೆ, ಮುಂದಿನ ಜನ್ಮದಲ್ಲಿ ನೀನೇ ನನ್ನನ್ನು ಸಾಯಿಸುವಂಥವನಾಗೋ ವಾಲಿ ಅಂತ ಹೇಳಿ ಆ ಏಳು ಮರಗಳ ಮರದಲ್ಲಿ ನಿಂತು ವಾಲಿಯನ್ನು ಆತ ಬಾಣದಿಂದ ಸಾಯಿಸಿರ್ತಕ್ಕಂಥದ್ದು ಆ ಚಿತ್ರಣನೇ ಅಲ್ಲಿ ಕೊಟ್ಟಿರ್ತಕ್ಕಂಥದ್ದು. ನೆಕ್ಸ್ಟು ಇವರು ಆ ಸೀತೆಯನ್ನು ಹುಡ್ಕೊಂಡು ಹೋಗ್ತಾರೆ. ಹೋದಾಗ ಜಟಾಯು ಅಲ್ಲಿ ಬಿದ್ದೋಗಿರ್ತಾನೆ. ಆ ಜಟಾಯು ರಾಮ ರಾ ರಾ ಸೀತೆಯನ್ನು ರಾವಣ ತಗೊಂಡು ಹೋಗೋದನ್ನು ನೋಡಿರ್ತಾನೆ. ಆಕೆ ಕೆಲವು ಒಡವೆಗಳನ್ನು ಕೂಡ ಅಲ್ಲಿ ಬಿಸಾಕಿಡ್ತಾಳೆ. ಅದನ್ನೆಲ್ಲ ತೆಗೆದು ರಾಮನಿಗೆ ಕೊಟ್ಟು ಆ ವಿಷಯವನ್ನು ರಾಮನಿಗೆ ತಿಳಿಸ್ತಾನೆ. ಅದರ ಜಟಾಯುವನ್ನು ರಾಮ ರಾವಣ ಕೊಂದಿರ್ತಾನೆ. ಇವನ ಬರುವಿಕೆಗಾಗಿ ಮಾತ್ರ ಅವನು ಕಾದಿರ್ತಾನೆ. ಜಟಾಯು ಸಾವು ಅಲ್ಲಾಗತ್ತೆ. ಅಲ್ಲಿಂದ ಮುಂದೆ ರಾವಣನ ಈ ಒಂದು ಸೀತೆಯ ಜಾಡನ್ನು ತಿಳ್ಕೊಂಡಂತಹ ಹನುಮ ಆ ಆಕಾಶ ಮಾರ್ಗವಾಗಿ ಹೋಗಿ ಆ ಸಪ್ತ ಸಮುದ್ರಗಳನ್ನು ದಾಟಿ ರಾವಣನನ್ನು ಸಂಧಿಸ್ತಾನೆ. ಸಂಧಿಸಿ ಅವನಿಗೆ ಹೇಳ್ತಾನೆ, ಅವರನ್ನು ಬಿಟ್ಟುಬಿಡು ಅಂತ. ಅಂದರೆ ಈ ಒಂದು ಸೀತೆಯನ್ನು ಬಿಡುಗಡೆಗಾಗಿ ಕೋರ್ತಾನೆ. ಅಲ್ಲಿಂದ ಆಚೆಗೆ ಇಲ್ಲಿ ಆ ಒಂದು ಶಬರಿ ಇವ್ರಿಗೋಸ್ಕರ ಕಾಯ್ತಾ ಇರ್ತಾಳೆ. ಆ ಶಬರಿ ಕಾಯ್ತಾ ಇರ್ತಕ್ಕಂಥ ವಿಷಯವನ್ನು ಈತ ವಿಶ್ವವಸು ಅನ್ನೋ ಮತ್ತು ಅಲ್ಲಿರ್ತಕ್ಕಂತಹ ಒಬ್ಬ ಬ್ರಾಹ್ಮಣ, ಅವನು ವಿಶ್ವವಸು ಮೊದಲು ಅಲ್ಲ ಗಂಧರ್ವ, ಅಲ್ಲಿಂದ ಅವನು ಒಬ್ಬ ರಾಕ್ಷಸನಾಗಿ ಬದಲಾವಣೆ ಆಗಿರ್ತಾನೆ. ಅವನ ತಲೆ ಹೃದರ ಶಿರ ಅಂತ ಕರೀತಾರೆ ಅವನನ್ನು. ಅವನ ತಲೆ ಹೊಟ್ಟೆ ಒಳಗಡೆ ಇರುತ್ತೆ. ಆ ಒಂದು ತಲೆಯನ್ನು ಹೊಟ್ಟೆ ಒಳಗಡೆಗೆ ಹೊಡೆದಿರ್ತಾರೆ. ಅದಕ್ಕೋಸ್ಕರ ಅವನನ್ನು ಹೃದರ ಶಿರ ಅಂತ ಕರೀತಾ ಇರ್ತಾರೆ. ಅವನು ಈ ರಾಮನಿಂದ ಅವನಿಗೆ ಶಾಪ ವಿಮೋಚನೆ ಆದಾಗ ಶಬರಿಯ ಒಂದು ಕುರಿತು ಅವನು ಹೇಳ್ತಾನೆ, ಶಬರಿ ನಿನಗೋಸ್ಕರ ಕಾಯ್ತಾ ಇದ್ದಾಳೆ ಅಂತ. ಆಗ ರಾಮ ಶಬರಿ ಆಶ್ರಮಕ್ಕೆ ಹೋಗಿ ಅವರು ಮಾತಂಗ ಆಶ್ರಮದಲ್ಲಿರ್ತಾಳೆ ಆಕೆ. ಆ ಮಾತಂಗ ಆಶ್ರಮದಲ್ಲಿ ಶಬರಿಯನ್ನು ಕಂಡಂತಹ ಆತ
ಮೂವರು ಬನ್ನಿ ಬನ್ನಿ ವಾಪಸ್ಸು.
ಮಾತಂಗರ ಮಹರ್ಷಿಗಳ ಆಶ್ರಮದಲ್ಲಿರ್ತಾಳೆ. ಅಲ್ಲಿಗೆ ವಾಲಿ ಬರುವುದಿಲ್ಲ. ವಾಲಿಗೆ ಆ ಆಶ್ರಮದಲ್ಲಿ ಅವಕಾಶ ಇಲ್ಲ, ನೀನು ಇಲ್ಲಿ ಬರಬಾರ್ದು, ಬಂದರೆ ನಿನ್ನ ತಲೆ ಸಾವಿರ ಹೋಳಾಗತ್ತೆ ಅಂತ ಮಾತಂಗ ಋಷಿ ವಾಲಿಗೆ ಶಾಪ ಕೊಟ್ಟಿರ್ತಾನೆ. ಅದರಿಂದ ವಾಲಿ ಅಲ್ಲಿಗೆ ಬರೋಲ್ಲ. ಕಿಷ್ಕಿಂದ ಕಾಂಡದಲ್ಲಿ ಬರ್ತಕ್ಕಂಥದ್ದು. ಈ ಮಾತಂಗ ಋಷಿ ಅಲ್ಲೇ ಇರುತ್ತೆ. ಅವನ ಆಶ್ರಮದಲ್ಲಿ ಈಕೆ ರಾಮನಿಗಾಗಿ ಕಾಯ್ತಾ ಇರ್ತಾಳೆ, ತುಂಬ ವರ್ಷಗಳಿಂದ ಕಾಯ್ತಾ ಇರ್ತಾಳೆ. ರಾಮ ಅವಳನ್ನು ದರ್ಶಿಸಿದಾಗ ಆಕೆಗೆ ತನ್ನ ಜನ್ಮ ಸಾರ್ಥಕವಾಯಿತು. ಮಾತಂಗ ಋಷಿಗಳ ಮಾತು ಕೂಡ ನನಗೆ ಸಹಾಯ ಆಯಿತು, ಅವ್ರು ಹೇಳ್ದಂಗೆ ನಡೀತಿದೆ ಅಂತ ಹೇಳಿ ತುಂಬ ಖುಷಿ ಪಡ್ತಾಳೆ. ಆಗ ರಾಮ ಆಕೆಗೆ ಮೋಕ್ಷ ಮೋಕ್ಷವನ್ನು ಪ್ರದಾನ ಮಾಡ್ತಾನೆ. ಇದು ಶಬರಿ ಮೋಕ್ಷ. ಅಲ್ಲಿಂದ ರಾಮನ ದರ್ಬಾರ್. ರಾ ಈ ಹನುಮ ರಾಮನ ಆಸ್ಥಾನಕ್ಕೆ ಹೋದಾಗ ಅಲ್ಲಿ ಎಲ್ಲ ರೀತಿಯಾದಂತಹ ರಾಜರುಗಳು ಇರ್ತಾರೆ, ಅಂದರೆ ಮಕ್ಕಳು ಎಲ್ಲರೂ ಇದ್ದಾರೆ. ಈ ಒಂದು ರಾವಣ ಹನುಮಂತನಿಗೆ ಕೊಡ್ತಕ್ಕಂತಹ ಗೌರವವನ್ನು ಕೊಡೋದಿಲ್ಲ. ಹೇಳ್ತಾನೆ ಈ ಒಂದು ಅವರ ತಮ್ಮ ವಿಭೀಷಣ ಹೇಳ್ತಾನೆ, ಅಣ್ಣ ಅವನು ಬಂದಿರತಕ್ಕಂಥದ್ದು ನಮಗೆ ಸಂಧಿಯಾಗಿ ಬಂದಿರತಕ್ಕಂಥವನು, ಅವನಿಗೆ ನಾವೆಲ್ಲ ರೀತಿಯಾದಂಥ ಮರ್ಯಾದೆ ಮಾಡಬೇಕು ಅಂತ ಹೇಳಿದ್ರೆ ಇಲ್ಲ, ಅವನನ್ನು ನಿಲ್ಲಿಸೇ ಮಾತಾಡ್ತಾ ಇರ್ತಾನೆ. ಕೋಪ ಬಂದಂಥ ಹನುಮ ತನ್ನ ಬಾಲವನ್ನೇ ಒಂದು ದೊಡ್ಡ ಆಸನವಾಗಿ ಮಾಡಿಕೊಂಡು ಅದ್ರ ಮೇಲೆ ಕೂತ್ಕೊಂಡು ರಾವಣನಿಗೆ ರಾಮನ ವಿಚಾರವನ್ನು ತಿಳಿಸ್ಕೊಡ್ತಾನೆ. ಅವರು ಸಂಧಿ ವಿಫಲ ಆಗತ್ತೆ. ಈ ಸೀತೆಯನ್ನು ಅಶೋಕವನದಲ್ಲಿ ಬಂಧಿಸಿರ್ತಾರೆ. ಅಶೋಕವನದಲ್ಲಿ ಬಂಧಿಸಿದ್ದಾಗ ಇವನು ಅದೆಲ್ಲವನ್ನು ನೋಡಿಕೊಂಡು ಆ ಲಂಕಾವನ್ನೆಲ್ಲ ಓಡಾಡ್ಕೊಂಡು ಈ ಅಶೋಕವನಕ್ಕೆ ಬಂದು ಸೀತೆಯನ್ನು ದರ್ಶನ ಮಾಡ್ತಾನೆ. ಅವಳಿಗೆ ಉಂಗುರವನ್ನು ಕೊಡ್ತಾನೆ. ಆಕೆ ಚೂಡಾಮಣಿಯನ್ನು ಕೊಟ್ಟರೆ ಅದನ್ನು ರಾಮನಿಗೆ ತಲುಪಿಸ್ತಾಳೆ ತಲುಪಿಸ್ತಾನೆ. ಈ ರೀತಿ ರಾ ಈ ಸೀತೆಯ ಜಾಡನ್ನು ಹನುಮ ರಾಮನಿಗೆ ತಿಳಿಸ್ತಾನೆ. ಅಲ್ಲಿ ನೋಡಿ, ಆ ಮರದ ಕೆಳಗಡೆ ಸೀತೆ ಇದ್ದಾಳೆ. ಅವರಿಬ್ಬರು ಅಲ್ಲಿ ಅಲ್ಲಿರ್ತಕ್ಕಂಥವರು ರಾಕ್ಷಸರು ಕಾಯ್ತಾ ಇದ್ದಾರೆ ಆಕೆಯನ್ನು. ಅಲ್ಲಿರ್ತಕ್ಕಂಥವ್ರು ಲಂಕಿಣಿಗಳು, ಅವರು ಸಹ ಸೀತೆಗೆ ಕಾವಲು. ಇವರೆಲ್ಲರ ಕಣ್ತಪ್ಪಿಸಿ ಸೂಕ್ಷ್ಮ ರೂಪ ಧರಿಸಿದಂತಹ ಹನುಮ ಸೀತೆಯನ್ನು ಮ ಕಾಣ್ತಾನೆ. ಆಗ ನೆಕ್ಸ್ಟು ಈ ಸೇತುವೆಯನ್ನು ದಾಟಿ ನಾವು ಹೀಗೆ ಏಳು ಸಮುದ್ರಗಳನ್ನು ದಾಟಿ ನಾವು ಲಂಕಾನಗರಕ್ಕೆ ಹೋಗ್ಬೇಕಲ್ವಾ ಅಂತ ಹೇಳಿ ಅದಕ್ಕೆ ಸೇತುವೆಯನ್ನು ಕಟ್ಟೋದಕ್ಕೆ ರೆಡಿ ಆಗ್ತಾರೆ. ಆ ಸೇತುವೆ ನಿಲ್ತಾ ಇಲ್ಲ, ಆ ಸೇತುವೆ ನಿಲ್ತಾ ಇಲ್ಲ. ಅದಕ್ಕೆ ಅಲ್ಲಿ ಒಂದು ಲಿಂಗವನ್ನು ಸ್ಥಾಪನೆ ಮಾಡಿ ಆ ಒಂದು ಸೇತುವೆಯನ್ನು ಪ್ರಾರಂಭ ಮಾಡಲಿಕ್ಕೆ ರಾಮಲಿಂಗ ಪೂಜೆ ಅಂತ ಮಾಡ್ತಾರೆ. ಆ ಒಂದೊಂದು ಚಿತ್ರಣ ಅಲ್ಲಿದೆ. ಅಲ್ಲಿಂದ ಆಚೆಗೆ ವಿಭೀಷಣ ರಾಮನ ಒಬ್ಬ ಸೇವಕನಾಗಿ ಬರ್ತಾನೆ. ಅಲ್ಲಿಂದ ಸೇತುವೆಯನ್ನು ಪ್ರಾರಂಭ ಮಾಡ್ತಾರೆ, ಸೇತುವೆ ಕಟ್ಟಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಸೇತುವೆ ಈಗ ನಿಲ್ತಾ ಇದೆ. ಎಲ್ಲ ಒಂದು ರಾಮನ, ವಿಭೀಷಣ, ಲಕ್ಷ್ಮಣ, ಹನುಮಂತ, ನೀಲ, ನಳ, ನೀಲ ಮತ್ತು ಜಾಂಬವಂತ ಎಲ್ಲರ ಒಂದು ಶ ಸಹಕಾರದಿಂದ ಎಲ್ಲ ರೀತಿಯಾಗಿರ್ತಕ್ಕಂತಹ ಈ ಹನುಮಂತರ ಸಹ ಆ ವಾನರರ ಸಹಾಯದಿಂದ ಆ ಒಂದು ಸೇತುವೆಯನ್ನು ಕಟ್ತಾರೆ.
ಅಲ್ಲಿ ಒಂದು ಅಳಿಲು, ಅದು ಕೂಡ ಒಂದು ಸಣ್ಣ ಕಲ್ಲನ್ನು ತೆಗೆದುಕೊಂಡು ಬಂದು ಅದರಲ್ಲಿ ಹಾಕತ್ತೆ. ಯಾಕೆಂದರೆ ಅದು ಕೂಡ ನನ್ನ ಸೇವೆಯನ್ನು ಕೂಡ ನಾನು ರಾಮನಿಗೆ ಸಲ್ಲಿಸಬೇಕು ಅನ್ನತಕ್ಕಂಥ ಉದ್ದೇಶದಿಂದ ಅದು ಕೂಡ ಒಂದು ಕಲ್ಲನ್ನು ತೆಗೆದುಕೊಂಡು ಹೋಗಿ ಅಲ್ಲಿ ಹಾಕ್ತದೆ. ರಾಮ ನೋಡ್ತಾನೆ ಅದನ್ನು. ಅದರ ಮೇಲೆ ಪ್ರೀತಿಯಿಂದ ಕೈಯನ್ನು ತಡುದಾಗ ಆ ಮೂರು ಗೆರೆಗಳು ಅದರ ಮೇಲೆ ಬರುತ್ತೆ ಆ ಹಳಿಲಿಗೆ. ಅದನ್ನು ಹಳಿಲು ಸೇವೆ ಅಂತ ಈಗಲೂ ಕೂಡ ಅಂತಾರೆ. ಯಾರಾದರೂ ಸಣ್ಣ ಸೇವೆ ಮಾಡಿದಾಗ ನಿನ್ನ ಹಳಿಲು ಸೇವೆ ಮಾಡ್ತಾ ಇದೀಯಾ ಅಂತ ಈಗಲೂ ಕೂಡ ಅದನ್ನು ಅಂತಾರೆ. ಅದು ನಾಡ ನಾ ಒಂದು ವಾಕ್ಯವಾಗಿ, ಅಂದರೆ ಜಿ ನಿಜ ಜೀವನದ ಒಂದು ವಾಕ್ಯವಾಗಿ ಕೂತ್ಕೊಂಡಿದೆ ಈಗ. ಆ ರೀತಿ ಸೇತುವೆಯನ್ನು ಕಟ್ಕೊಂಡು ಬಂದು ಆ ಒಂದು ಲಂಕಾ ನಗರವನ್ನು ಪ್ರವೇಶ ಮಾಡ್ತಾರೆ. ಪ್ರತಿಯೊಂದು ಕಲ್ಲು ನೀರಲ್ಲಿ ಮುಳುಗೋಗ್ತಾ ಇರುತ್ತೆ. ಅದಕ್ಕೋಸ್ಕರ ಅದ್ರ ಮೇಲೆ ಶ್ರೀರಾಮ ಶ್ರೀರಾಮ ಅಂತ ಬರೆದು ಹಾಕಿದ್ರೆ ಆ ಕಲ್ಲುಗಳು ನೀರಲ್ಲಿ ಮುಳುಗಲ್ಲ, ಸೇತುವೆ ಪ್ರಾರಂಭ ಆಗತ್ತೆ. ಆ ಸೇತುವೆ ಮುಖಾಂತರ ಅವರು ಲಂಕಾ ನಗರವನ್ನು ಸೇರ್ಕೊಳ್ತಾರೆ. ರಾಮ ಅಲ್ಲಿ ಯುದ್ಧ ನಡೀತದೆ. ಲಕ್ಷ್ಮಣ ಮೂರ್ಛೆ ಹೋಗ್ಬಿಡ್ತಾರೆ. ಅದು ಪ್ರಬಲವಾಗಿರ್ತಕ್ಕಂಥ ಅಸ್ತ್ರ, ಅದರಿಂದ ಇವನಿಗೆ ಭಯ ಆಗತ್ತೆ, ಏನಾದನೋ ನನ್ನ ಲಕ್ಷ್ಮಣ ಏನಾದನೋ ಅಂತ ಭಯ ಪಡ್ತಾನೆ. ಆಗ ಆ ಒಂದು ಅಲ್ಲಿ ಇರ್ತಕ್ಕಂತಹ ಒಬ್ಬ ವೈದ್ಯ ಸುಚೇತನ ಅನ್ನತಕ್ಕಂಥವನು ಅದನ್ನು ನೋಡಿ, ಇವ್ರಿಗೇನಾಗಿಲ್ಲ, ಮೂರ್ಛೆ ಹೋಗಿದ್ದಾನಷ್ಟೇ, ನೀವು ಆ ಒಂದು ಬೆಟ್ಟವನ್ನು ತೆಗೆದುಕೊಂಡು ಬಂದರೆ ಆ ಆ ಒಂದು ಸಂಜೀವಿನಿ ಅನ್ನತಕ್ಕಂತಹ ಕಡ್ಡಿಯನ್ನು ತೆಗೆದುಕೊಂಡು ಬಂದರೆ ನಾನು ಇವನನ್ನು ಉಳಿಸ್ತೀನಿ ಅಂತ ಹೇಳ್ತಾರೆ. ಆ ಸಂಜೀವಿನಿ ಕಡ್ಡಿ ಇರೋದು ಪ ಸಂಜೀವ ಪರ್ವತದಲ್ಲಿ. ಅದನ್ನು ಹುಡ್ಕೋದೇ ಕಷ್ಟ, ಅದನ್ನು ಎಲ್ಲಿಂದ ತರೋದು? ಅದನ್ನು ತರೋಂಥ ಸಮರ್ಥ್ಯ ಇರೋದು ಆಂಜನೇಯನಿಗೆ. ಹೋಗ್ತಾನೆ, ಆದರೆ ಅಲ್ಲಿ ನೋಡಿದ್ರೆ ಅದನ್ನ ಯಾವ ತರೋದು ಯಾವ್ದು ಬಿಡೋದು ಅನ್ನೋದು ಅವನಿಗೆ ಗೊತ್ತಾಗಲ್ಲ. ಅದಕ್ಕೋಸ್ಕರ ಆ ಪರ್ವತವನ್ನೇ ತೆಗೆದುಕೊಂಡು ಬರ್ತಾನೆ. ಲಕ್ಷ್ಮಣನನ್ನು ಮೂರ್ಛೆಯಿಂದ ಕಾಪಾಡ್ಕೊತಾರೆ. ಆನಂತರ ಯುದ್ಧ ನಡೆಯುತ್ತದೆ. ಯುದ್ಧದಲ್ಲಿ ರಾಮ ಲ ರಾವಣನನ್ನು ಕೊಲ್ತಾನೆ. ಅದು ಅಲ್ಲಿ ತೋರಿಸಿದ್ದಾರೆ. ರಾಮ ರಥದಲ್ಲಿ ಯುದ್ಧ ಮಾಡಿದ್ರೆ ಹನುಮಂತನ ಭುಜದ ಮೇಲೆ ಕುಳಿತಂಥ ರಾಮ ಯುದ್ಧ ಮಾಡ್ತಾನೆ. ಆ ಯುದ್ಧದಲ್ಲಿ ರಾವಣನನ್ನು ಕೊಲ್ತಾರೆ. ಅನಂತರ ಸೀತೆಯ ಒಂದು ಅಗ್ನಿ ಪ್ರವೇಶವನ್ನು ಇಡ್ತಾರಲ್ಲಿ. ಸೀತೆಯನ್ನು ಅಗ್ನಿ ಪ್ರವೇಶ ಮಾಡಿಸಿ ಅನಂತರ ಆಕೆ ಪತಿವ್ರತೆ ಅಂತ ಹೇಳಿ ಆಕೆಯನ್ನು ತೆಗೆದುಕೊಂಡು ಬರ್ತಾರೆ. ಈ ಒಂದು ಅಯೋಧ್ಯೆಗೆ ಬಂದು ಅಲ್ಲಿ ರಾಮ ಪಟ್ಟಾಭಿಷೇಕವನ್ನು ಮಾಡ್ತಾರೆ. ಅಲ್ಲಿವರೆಗೂ ಚಿತ್ರಣವನ್ನು ಈ ಒಂದು ಗೊಂಬೆಗಳು ನಮಗೆ ಸೂಚಿಸ್ಕೊಡ್ತಾ ಇದ್ದಾವೆ. ಅಲ್ಲಿಂದ ನಟರಾಜ ನಟರಾಜ, ನಟರಾಜನ ಮುಂದೆ ಆ ನಾಟ್ಯಕ್ಕೆ ಪ್ರತೀಕವಾಗಿರ್ತಕ್ಕಂತಹದ್ದು ಅಲ್ಲಿ ಬೇಕಾಗಿರ್ತಕ್ಕಂತಹ ವಾದ್ಯಗಳನ್ನು ಕೂಡ ಅಲ್ಲಿ ಇಟ್ ಇಡಲಾಗಿದೆ. ಅಲ್ಲಿಂದ ಶ್ರೀನಿವಾಸ ಕಲ್ಯಾಣ, ಶ್ರೀನಿವಾಸ ಕಲ್ಯಾಣ, ಶ್ರೀನಿವಾಸನ ಮದುವೆ, ಅದಕ್ಕೆ ಬೊಕಳಾದೇವಿ ಆಕೆಯ ತಾಯಿ ತನ್ನ ಪದ್ಮಾವತಿಯನ್ನು ಇಷ್ಟಪಟ್ಟು ಸೊಸೆಯನ್ನಾಗಿ ಮಾಡ್ಕೊಳ್ಳೋಕೆ ಇಷ್ಟಪಡ್ತಾಳೆ. ಅದಕ್ಕೆ ಬೇಕಾಗಿರ್ತಕ್ಕಂಥ ಹಣವನ್ನು ಕುಬೇರನಿಂದ ಪಡ್ಕೊಳ್ತಾರೆ. ಆ ಕಲ್ಯಾಣದ ದೃಶ್ಯವನ್ನು ಅಲ್ಲಿ ಕೊಟ್ಟಿದ್ದಾರೆ. ಅಲ್ಲಿಂದ ಮುಂದಕ್ಕೆ ಘಟೋದ್ಗಜ. ಘಟೋದ್ಗಜ ಭೀಮನ ಮಗ. ಆತ ಶಶಿರೇಖಾ ಮದ ಮದುವೆಗೆ ಬರ್ತಾನೆ. ಶಶಿರೇಖವನ್ನು ಶಶಿರೇಖಳನ್ನು ಸುಭದ್ರ ಮಗನಾದಂತಹ ಅಭಿಮನ್ಯುವಿಗೆ ಕೊಡೋಕ್ಕೆ ಎಲ್ಲ ರೆಡಿ ಮಾಡ್ಕೊತಾರೆ. ಆದರೆ ಬಲರಾಮ ಕೊಡೋದಿಲ್ಲ. ಅದಕ್ಕೋಸ್ಕರ ಶಶಿರೇಖೆ ಒಂದು ವೇಷವನ್ನು ಧರಿಸ್ಕೊಂಡು ಬಂದಂತಹ ಘಟೋದ್ಗಜ ಅಲ್ಲಿ ಶಶಿರೇಖಾ ಸ್ಥಾನದಲ್ಲಿ ನಿಂತು ಆಕೆಯನ್ನು ಶಶಿರೇಖಳನ್ನು ಅಭಿಮನ್ಯುಗೆ ವಿವಾಹ ಮಾಡಿಸ್ತಾನೆ. ಆ ದೃಶ್ಯದಲ್ಲಿ ಅಲ್ಲಿ ವಿವಾಹಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಭೋಜನಗಳನ್ನು ಇಟ್ಟಿರ್ತಾರೆ. ಆ ಭೋಜನಗಳನ್ನು ನೋಡಿ ಹಸಿದಂತಹ ಘಟೋದ್ಗಜ ಎಲ್ಲವನ್ನ ಖಾಲಿ ಮಾಡ್ತಕ್ಕಂತಹ ದೃಶ್ಯ ಅದು ಘಟೋದ್ಗಜ. ಅಲ್ಲಿಂದ ವಿವಾಹ ಕೆಳಗಡೆ ಇದೆ, ವಿವಾಹದ ದೃಶ್ಯವನ್ನು ಅಲ್ಲಿಟ್ಟಿದ್ದಾರೆ. ಅಲ್ಲಿಂದ ಮೈಸೂರು ದಸರಾ, ದಸರಾ ಅಲ್ಲಿ ಆ ಒಂದು ದಸರಾದಲ್ಲಿ ಗೊಂಬೆಗಳು ಅದನ್ನು ಮರದಲ್ಲಿ ಮಾಡಿರ್ತಕ್ಕಂಥದ್ದು, ಅದರ ಚಿತ್ರಣವನ್ನು ಯಾವ ರೀತಿ ಇರುತ್ತೆ, ಜಂಬೂ ಸವಾರಿ ಹೇಗಿರುತ್ತೆ, ಅದರ ಮುಂದೆ ಆನೆಗಳು ಹೇಗೆ, ಒಂಟೆಗಳೇನು, ಅದನ್ನು ಕಾಲಾಳು, ಒಂಟೆಗಳು, ಆಮೇಲೆ ಆನೆಗಳ ಮೇಲೆ ಕುದುರೆಗಳ ಮೇಲೆ ಎಲ್ಲ ಸೈನ್ಯ ಹೋಗ್ತಾ ಇರ್ತಕ್ಕಂಥದ್ದು ಎಲ್ಲವನ್ನು ಅಲ್ಲಿ ಚಿತ್ರಣ ಕೊಟ್ಟಿದ್ದಾರೆ. ಅಲ್ಲಿಂದ ಬಂದು ಚೋಟಾ ಭೀಮ್, ಇದು ಮಕ್ಕಳಿಗೆ ಈಗಿರ್ತಕ್ಕಂತಹ ಜನ್ರೇಷನ್ಗೆ ಬೇಕಾಗಿರ್ತಕ್ಕಂತಹ ಬೊಂಬೆಗಳದು. ಚೋಟಾ ಭೀಮ್ ಒಂದನೇದು ಒಂದನೇದು ಕಾಲ, ದಪ್ಪವಾಗಿರ್ತಕ್ಕಂಥ ಮನುಷ್ಯ ಕಾಲ, ಅದರ ಪಕ್ಕದಲ್ಲಿರ್ತಕ್ಕಂಥವ್ರು ಡೋಲು ಬೋಲು, ಅದರ ಪಕ್ಕದಲ್ಲಿರ್ತಕ್ಕಂಥವನು ಚೋಟಾ ಭೀಮ್, ಅದರ ಪಕ್ಕದಲ್ಲಿರ್ತಕ್ಕಂಥವಳು ಚಿಟಿಕಿ, ಅದರ ಪಕ್ಕದಲ್ಲಿರ್ತಕ್ಕಂಥವನು ಜಗ್ಗು, ಅದರ ಪಕ್ಕದಲ್ಲಿರ್ತಕ್ಕಂಥವನು ರಾಜು. ಇದು ಈ ಗೊಂಬೆಗಳು. ಇದರಿಂದ ಚೋಟಾ ಭೀಮ್ ಅದನ್ನು ಮಕ್ಕಳಿಗೆ ಕಾರ್ಟೂನ್ಗಳಾಗಿ ಬರ್ತಾ ಇದ್ದಾವೆ, ಅದನ್ನು ನೋಡ್ತೀವಿ ನಾವು. ಅಲ್ಲಿಂದ ಸ್ವತಂತ್ರ ಹೋರಾಟಗಾರರು, ಇದು ವಿವಿಧ ರೀತಿಯ ಗಣಪತಿಯ ವಿಗ್ರಹಗಳು. ಅಲ್ಲಿಂದ ಬಂದು ಸನ್ ಆ ಒಂದು ಹೋರಾಟಗಾರರು, ಈಗಿನ ನಾಯಕರು. ಮುಂದನೇದು ಯೇಸು, ಅದರ ಪಕ್ಕದಲ್ಲಿ ವಿವೇಕಾನಂದರು, ಇಂದಿರಾ ಗಾಂಧಿ, ನೆಹರು, ಗಾಂಧಿ, ಆಮೇಲೆ ಸುಭಾಷ್ ಚಂದ್ರ ಬೋಸ್ ಇದ್ದಾರೆ, ವಿವೇಕಾನಂದರು ಇದ್ದಾರೆ. ಇಷ್ಟು ಜನನ ಅಲ್ಲಿಟ್ಟಿದ್ದಾರೆ. ಅದರ ಕೆಳಗಡೆ ಕ್ರಿಕೆಟ್ ಯಾವ ರೀತಿ ಕ್ರಿಕೆಟನ್ನು ಯಾವ ರೀತಿ ಜೋಡಿಸ್ಕೊಳ್ತಾರೆ, ಅಂಪೈರ್ಗಳು ಯಾರು, ಅಲ್ಲಿರ್ತಕ್ಕಂಥ ಆಟಗಾರರು ಯಾರು, ಬೌಲರ್ ಯಾರು, ಬ್ಯಾಟ್ಸ್ಮನ್ ಯಾರು, ಎಲ್ಲವನ್ನು ನೀಟಾಗಿ ಚಿತ್ರಿಸ್ಕೊಟ್ಟಿದ್ದಾರೆ. ಅದು ಬಂದು ಕ್ರಿಕೆಟ್ ಸೆಟ್ಟು. ನೆಕ್ಸ್ಟು ಇದು ಕಿಚನ್ ಸೆಟ್ಟು. ಕಿಚನ್ ಸೆಟ್ಟು ಅಂದರೆ ಅಡುಗೆ ಮನೆಯಲ್ಲಿ ನಾವು ಬಳಸ್ತಕ್ಕಂತಹ ಎಲ್ಲ ಪ್ರಕಾರಗಳನ್ನು ಅಲ್ಲಿ ಜೋಡಿಸಿದ್ದಾರೆ. ಅದು ಅಲ್ಲಿಂದ ಅದು ಪಿಂಗಾಣಿದಾಗಿರ್ಬೋದು, ಮಣ್ಣಿಂದಾಗಿರ್ಬೋದು, ಪ್ಲಾಸ್ಟಿಕ್ದಾಗಿರ್ಬೋದು ಅಥವಾ ಸ್ಟೀಲ್ದಾಗಿರ್ಬೋದು, ಎಲ್ಲ ರೀತಿಯಾಗಿರ್ತಕ್ಕಂತಹ ಪರಿಕರಗಳು ಅಲ್ಲಿದ್ದಾವೆ. ಅಲ್ಲಿಂದ ಮುಂದೆ ಗಣಪತಿಗೆ ಪೂಜೆ, ಅದರ ಮುಂದೆ ಇರ್ತಕ್ಕಂಥದ್ದು ಅಖಂಡ, ಅದನ್ನು ಅಖಂಡ ದೀಪ ಅಂತ ಕರೀತಾರೆ. ಒಂಬತ್ತು ದಿನಗಳ ಕಾಲ ನಿರಂತರವಾಗಿ ಉರಿಬೇಕಾಗಿರ್ತಕ್ಕಂತಹ ಜ್ಯೋತಿ ಅದು. ಅಲ್ಲಿ ಬಂದು ವ್ಯಾಪಾರಸ್ಥರಾಗಿರ್ತಕ್ಕಂತಹ ಕೋಮಟಿ ಜಾತಿಗೆ ಸೇರಿರ್ತಕ್ಕಂತಹ ವ್ಯಾಪಾರಸ್ಥರವರು ಎಲ್ಲ ರೀತಿಯಾದಂಥ ವ್ಯಾಪಾರವನ್ನು ಮಾಡ್ತಾಯಿದ್ದಾರೆ. ಅದರ ಪಕ್ಕದಲ್ಲಿ ಹೂವಾಡಿಗ, ಅದರ ಪಕ್ಕದಲ್ಲಿ ದೋಸೆ ಮಾರ್ತಕ್ಕಂಥವರು, ಇಡ್ಲಿ ಮಾರ್ತಕ್ಕಂಥವ್ರು ವ್ಯಾಪಾರಸ್ಥರನ್ನ ಇಟ್ಟಿದ್ದಾರೆ. ಅದರ ಪಕ್ಕದಲ್ಲಿ ಹಣ್ಣಿನ ವ್ಯಾಪಾರಿ ಮತ್ತು ತರಕಾರಿ ವ್ಯಾಪಾರಿಗಳನ್ನು ನಾವಲ್ಲಿ ಜೋಡಿಸ್ಕೊಂಡಿದ್ದೀವಿ. ನೆಕ್ಸ್ಟ್ ಬಂದು ದಸರಾ. ದಸರಾ ಅಲ್ಲಿ ಹಿಂದ್ಗಡೆ ಇರ್ತಕ್ಕಂಥದ್ದು ಮರದಿಂದ ಮಾಡಿರ್ತಕ್ಕಂತಹ ದಸರಾ ದಶಾವತಾರ ಬುದ್ಧ, ಅಲ್ಲಿರ್ತಕ್ಕಂಥದ್ದು ದಸರಾದ ಒಂದು ಚಿತ್ರಣ. ಇಲ್ಲಿ ಕಾಲಾಳುಗಳು ಮುಂದೆ ಹೋಗ್ತಾ ಇರ್ತಾರೆ, ಅವರಿಂದ ವಾದ್ಯಗಾರರು ಹೋಗ್ತಾರೆ, ಅವ್ರ ಹಿಂದ್ಗಡೆ ಮತ್ತು ಈ ವಿದೇಶಿಯರು ಕೂಡ ಅದನ್ನು ನೋಡ್ಲಿಕ್ಕೆ ಬಂದಿರ್ತಾರೆ. ಅನೇಕ ಸ್ತಬ್ಧ ಚಿತ್ರಗಳನ್ನು ನಾವಲ್ಲಿ ಕಾಣ್ತೀವಿ. ಕೀಲು ಕುದುರೆಗಳಂತೆ, ಕೀಲು ಆ ಒಂದು ಕೀಲು ಗೊಂಬೆಗಳನ್ನಂತೆ ಅವೆಲ್ಲ ನಾವು ಅಲ್ಲಿ ಕಾಣ್ತೀವಿ. ಅಲ್ಲಿ ಆನೆ ಮೇಲೆ ಅಂಬಾರಿಯಲ್ಲಿರ್ತಕ್ಕಂಥವ್ರು ರಾಜ ರಾಣಿ. ಈಗ ಅವ್ರು ಅವ್ರು ನಮ್ಗೆ ಸಿಗಲ್ಲ. ಅದಕ್ಕೆ ಬದಲು ಚಾಮುಂಡಿ ವಿಗ್ರಹವನ್ನು ಆ ಇದಕ್ಕೆ ಅಂಬಾರಿಯಲ್ಲಿ ಕೂತರಿಸ್ತಾರೆ. ಆ ಅಂಬಾರಿ ಬಂದು ಏಳು ನೂರ ಐವತ್ತು ಕೆ ಜಿ ಬಂಗಾರ. ರಾ ಆ ಒಂದು ರಾಜರ ಸಿಂಹಾಸನ ಬಂದು ಸಾವಿರದ ಇನ್ನೂರ ಐವತ್ತು ಕೆ ಜಿ ತೂಕ ಇರ್ತದೆ. ಅದು ಕೂಡ ಚಿನ್ನದಲ್ಲೇ ಮಾಡಿ ಮಯೂರ ಸಿಂಹಾಸನ ಅಂತ ಕರೀತಾರೆ ಅದನ್ನು. ಅದರ ಆ ಒಂದು ಸಿಂಹಾಸನವನ್ನು ಈ ದರ್ಬಾರ್ ದಿವಸ ಜೋಡಿಸ್ತಾರೆ. ಅನಂತರ ಅದನ್ನು ತೆಗೆದುಕೊಂಡೋಗಿ ಭದ್ರವಾಗಿ ಬೀಗ ಹಾಕ್ತಾರೆ. ಆ ಅವತ್ತು ಮಾತ್ರ ನಾವು ಆ ಒಂದು ಸಿಂಹಾಸನವನ್ನು ನೋಡೋಕ್ಕೆ ಅವಕಾಶ ಸಿಗತ್ತೆ. ಅಂಬಾರಿ ಮಾತ್ರ ತರ್ತಾರೆ. ಆ ಅಂಬಾರಿಯನ್ನು ಕಟ್ತಕ್ಕಂಥವ್ರು ದರ್ಜಿ ಜಾತಿಗೆ ಸೇರಿರ್ತಕ್ಕಂಥವ್ರು, ಅವರು ಅದನ್ನು ಕಟ್ತಾರೆ. ಅವ್ರಿಗೆ ಆ ಆ ಮತಸ್ಥರೇ ಬಂದು ಅಲ್ಲಿ ಅದನ್ನು ಕಟ್ತಾರೆ. ಅವ್ರಿಗೆ ಅದೇ ಅಭ್ಯಾಸ. ಏಳ್ನೂರ ಐವತ್ತು ಕೆ ಜಿ ಅಂಬಾರಿ, ಅದರ ಜೊತೆಗೆ ಅದನ್ನು ಕಟ್ತಕ್ಕಂಥ ಸ್ತೂಪ ಎಲ್ಲ ಸೇರಿ ಸುಮಾರು ಒಂದು ಒಂದು ಕಾಲು ಟನ್ನಷ್ಟು ಭಾರವನ್ನು ಹೊರ್ತಕ್ಕಂತಹ ಆನೆ ಬೇಕಾಗತ್ತೆ. ಅದಕ್ಕೆ ಬಲರಾಮ ಇದ್ದ.
ಅದಕ್ಕೆ ಮೊದಲು ಅರ್ಜುನ ಇದ್ದ. ಹೀಗೆ ಒಂದೊಂದು ಸಾರಿ ಒಂದೊಂದು ಆನೆಗಳನ್ನು ತಯಾರು ಮಾಡ್ಕೊಳ್ತಾಯಿದ್ರು. ಈ ಸತಿ ಏನಾಗುತ್ತೋ ಆ ಅಂಬಾರಿಯನ್ನು ಈಗ ಆ ಅವನು ಸತ್ತೋಗಿದ್ದಾನೆ, ಅದಕ್ಕೆ ಬದಲಾಗಿ ಈಗ ಇನ್ನೊಬ್ಬರನ್ನ ತಯಾರು ಮಾಡ್ಕೊಂಡಿದ್ದಾರೆ ಆನೆಯನ್ನು. ಅದು ಈ ಸತಿ ಅಂಬಾರಿಯನ್ನು ಹೊರ್ತದೆ. ಅದು ಅಲ್ಲಿರ್ತಕ್ಕಂಥ ದೃಶ್ಯ. ನೆಕ್ಸ್ಟು ಸ್ವಾಗತ ಕೋರ್ತಕ್ಕಂತಹ ಎರಡು ಗೊಂಬೆಗಳನ್ನು ನಾವು ಇಟ್ಟಿದ್ದೀವಿ. ಅವೆರಡು ಸ್ವಾಗತ ಕೋರ್ತಾ ಇರುತ್ತೆ. ಮುಂದೆ ಕಳಶ ಸ್ಥಾಪನೆ ಇರುತ್ತೆ, ಅದರ ಮುಂದೆ ನವಧಾನ್ಯಗಳನ್ನು ಇಟ್ಟಿದ್ದೀವಿ. ಈ ಕಡೆ ಲಕ್ಷ್ಮೀ ವಿಗ್ರಹವನ್ನು ಇಟ್ಕೊಂಡಿದ್ದೀವಿ. ಇದು ಬಂದು ಆಮೆ, ಆಮೆ ಮೇಲೆ ಕಮಲ, ಕಮಲದ ಮೇಲೆ ಆ ಒಂದು ತುಳಸಿಯ ಕಟ್ಟೆ ಇಟ್ಟಿದ್ದೀವಿ. ತುಳಸಿಯನ್ನು ಪ್ರತಿಷ್ಠಾಪಿಸ್ಕೊಂಡಿದ್ದೀವಿ. ಆ ಹಿಂದ್ಗಡೆ ರಾಧಾಕೃಷ್ಣ ಗೋಪಿಯರು ಇರ್ತಕ್ಕಂತಹ ಒಂದು ದೃಶ್ಯವನ್ನು ನಾವಿಲ್ಲಿ ಇಟ್ಟಿದ್ದೀವಿ. ಇಲ್ಲಿ ಆ ಒಂದು ಉತ್ಸವ ಅಂದರೆ ಗಣೇಶೋತ್ಸವ ಹೇಗಿರುತ್ತೆ, ಗೌರಿ ಪೂಜೆ ಹೇಗಿರುತ್ತೆ, ಗೌರಿಯನ್ನು ನೋಡಿ ಅಲ್ಲಿಟ್ಟಿದ್ದೀವಿ.
ಇದು ಕಡೆ
ಅಲಂಕಾರವನ್ನು ಮಾಡಿದ್ದಾರೆ. ಆ ಗೌರಿಯನ್ನು ಅಲ್ಲಿಂದ ಗಣೇಶ ಗಣೇಶ ಉತ್ಸವಗಳನ್ನು ಈಗ ಟ್ರ್ಯಾಕ್ಟರ್ಗಳಲ್ಲಿ ಮಾಡ್ತಾರೆ, ಲಾರಿಗಳಲ್ಲಿ ಮಾಡ್ತಾರೆ.
ಅದು ಗೌರಿ ಬಾಗ್ನ ಕೊಡ್ತಾರೆ. ಗೌರಿ ಹಬ್ಬದಲ್ಲಿ ಬಾಗ್ನ ಕೊಡ್ತಾರೆ. ಬಾಗ್ನ ಕೊಡೋದು ಆ ಒಂದು ಮರದಲ್ಲಿ.
ಅವ್ರಿಗೆ ಇಷ್ಟ ಬಂದಂಥ ರೀತಿಯಲ್ಲಿ ಅದನ್ನು ತಗೊಂಡು ಹೋಗ್ತಾರೆ. ನಾವು ಸಂಪ್ರದಾಯದ ಪ್ರಕಾರ ಎತ್ತಿನ ಬಂಡಿಯಲ್ಲಿ ತೆಗೆದುಕೊಂಡು ಹೋಗ್ತಾ ಇದ್ದೀವಿ. ಆ ಎತ್ತುಗಳು, ಬಂಡಿ, ಅದರಲ್ಲಿ ಗಣೇಶ, ಅದರಲ್ಲಿ ಕೆಲವು ಜನಗಳನ್ನು ನಿಲ್ಲಿಸಿದ್ದಾರೆ. ನೆಕ್ಸ್ಟ್ ಬಂದು ಮದುವೆ. ಮದುವೆ ಒಂದು ಮಂಟಪ, ಅದರಲ್ಲಿ ಮದುವೆ ಗಂಡು ಹೆಣ್ಣು, ಅವರ ತಂದೆ ತಾಯಿಗಳು, ಊಟಕ್ಕೆ ಬಂದಿರತಕ್ಕಂಥವ್ರು, ಮದುವೆ ನೋಡ್ಲಿಕ್ಕೆ ಬಂದಿರತಕ್ಕಂಥವ್ರು ಎಲ್ಲರೂ ಕೂಡ ಆ ಮಂಟಪದಲ್ಲಿ ಜೋಡಿಸಲಾಗಿದೆ. ಮದುವೆಯ ಒಂದು ಚಿತ್ರಣ ಇದು. ಎಲ್ಲದಕ್ಕೂ ಮೊದಲು ಬೊಂಬೆ ಇಡಬೇಕು ಅನ್ನೋ ದಿವಸ ಘಟಸ್ಥಾಪನೆಯನ್ನು ನಾವು ಮಾಡ್ತೀವಿ. ಘಟಸ್ಥಾಪನೆ ಅಂದರೆ ಹುತ್ತದ ಮಣ್ಣನ್ನು ತೆಗೆದುಕೊಂಡು ಬಂದು ಅದಕ್ಕೆ ಐದು ರೀತಿಯಾಗಿರ್ತಕ್ಕಂತಹ ಧಾನ್ಯವನ್ನು ಚೆಲ್ಲಿ ಅದನ್ನು ಮೊಳಕೆ ಬಿಡ್ತೀವಿ. ಈ ಇದು ಯಾವ ರೀತಿ ಬರ್ತದೆ ಅದರ ಆಧಾರದ ಮೇಲೆ ಈ ವರ್ಷ ಬೆಳೆ ಆಗತ್ತೆ ಅನ್ನತಕ್ಕಂಥ ನಂಬಿಕೆ ರೈತರಿಗಿದೆ. ಅದಕ್ಕೋಸ್ಕರ ಆ ಘಟಸ್ಥಾಪನೆಯನ್ನು ಆ ದಿವಸ ಮಾಡ್ತಾರೆ. ಮೊದಲನೇ ಹಬ್ಬದ ದಿನ, ಮೊದಲು ನವರಾತ್ರಿ ಯಾವಾಗ ಸ್ಟಾರ್ಟ್ ಆಗುತ್ತೋ ಆವಾಗ ಆ ಘಟಸ್ಥಾಪನೆಯನ್ನು ಕೂಡ ಅದರ ಜೊತೆಯಲ್ಲೇ ಮಾಡ್ಕೊಳ್ತಾರೆ. ಇದು ಈ ಒಂದು ಗೊಂಬೆಯ ಜೋಡಣೆ ವೈಶಿಷ್ಟ್ಯತೆ.